ಹಾಲಿನ ದರ ಹೆಚ್ಚಳ ಬಗ್ಗೆ ಶೀಘ್ರದಲ್ಲೇ ತೀರ್ಮಾನ, ಸಹಕಾರ ಇಲಾಖೆ ಸಚಿವ K N Rajanna ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಲಿನ ದರದ ಅಂಕಿ ಅಂಶವನ್ನ ಸಿಎಂಗೆ ನೀಡಿದ್ದೇನೆ. ಹಾಲಿನ ದರ ಹೆಚ್ಚಿಸಿ ಆ ಹಣ ರೈತರಿಗೆ ಕೊಡಬೇಕು. ಹಾಲಿನ ದರ ಹೆಚ್ಚಾದ್ರೆ ಮಾತ್ರ ಜಿಡಿಪಿ ದರ ಹೆಚ್ಚಾಗುತ್ತೆ ಹೀಗಂತ ರಾಜಣ್ಣ ಹೇಳಿದ್ದಾರೆ.
ಹಾಗೆ ಹಾಲಿನ ದರವನ್ನು ಹೆಚ್ಚಿಸ್ತಕ್ಕಂಥದ್ದಕ್ಕೆ ನಿನ್ನೆ ಬೇಡಿಕೆಯನ್ನ ಎಲ್ಲ ಹಾಲು ಉತ್ಪಾದಕರು ಇಟ್ಟಿದ್ದಾರೆ. ಅದನ್ನು ಸರ್ಕಾರ ಸರ್ಕಾರ ಸಕಾರಾತ್ಮಕವಾಗಿ ತೀರ್ಮಾನ ಆದಷ್ಟು ಜಾಗ್ರತೆ ಮಾಡ್ತಕ್ಕಂಥ ಅಂಶವನ್ನು ಕೂಡ ತಮ್ಮ ಗಮನಕ್ಕೆ ತರೋದ್ರ ಜೊತೆಯಲ್ಲಿ ತಮ್ಮಲ್ಲಿ ಮನವಿನೂ ಕೂಡ ಮಾಡ್ತೇನೆ. ಹಾಲಿನ ದರ ಹೆಚ್ಚಿದ್ರು ಹೆಚ್ಚಿದ್ರು ಅಂತೇಳಿ ಆಗಲೇ ನಿನ್ನೆಯಿಂದ ಕೆಲವು ಟಿವಿಗಳಲ್ಲಿ ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ. ಹಾಲಿನ ದರ ಹೆಚ್ಚಿಸ್ತಕ್ಕಂಥದ್ದು ಸರ್ಕಾರಕ್ಕೆ ಏನಾದ್ರಿಂದ ಒಂದು ರೂಪಾಯಿ ಬರೋದಿಲ್ಲ. ಆ ಸರ್ಕಾರ ಸರ್ಕಾರಕ್ಕೆ ಬರೋದು ಯಾವ್ದಪ್ಪ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಲಾಭ ಬರ್ತದೆ. ಏನು ಯೂನಿಯನ್ಗಳು ಲಾಭ ಮಾಡ್ತವೆ, ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವರು. ಅದರಿಂದ ಕೇಂದ್ರ ಸರ್ಕಾರಕ್ಕೆ ಲಾಭ ಆಗ್ತದೆ, ರಾಜ್ಯ ಸರ್ಕಾರಕ್ಕೆ ಒಂದು ರೂಪಾಯಿನೂ ಏನು ಯಾವುದೇ ರೀತಿ ಬರೋದಿಲ್ಲ. ಇನ್ನು ನಾವು ಕೆಲವು ಬಾರಿ ಸರ್ಕಾರದಿಂದ ಸಂಸ್ಥೆಗಳಿಗೆ ಅನುದಾನ ಕೊಡ್ತೇವೆ, ಕೇಂದ್ರ ಸರ್ಕಾರದಿಂದ ಯಾವುದೇ ಅನುದಾನ ಬರೋದಿಲ್ಲ. ಆ ಒಂದು ದಿಶೆಯಲ್ಲಿ ಈ ಸರ್ ಏನು ಹೆಚ್ಚಳ ಮಾಡ್ತೇವೆ ಅದು ಗ್ರಾಮೀಣ ಭಾಗದಲ್ಲಿ ರೈತರು ಶೇಖರ ಸರಬರಾಜು ಮಾಡ್ತಕ್ಕಂಥ ಹಾಲಿಗೆ ಕೊಡ್ತಕ್ಕಂಥದ್ದು. ಐದು ರೂಪಾಯಿ ಜಾಸ್ತಿ ಮಾಡಿ ಐದು ರೂಪಾಯಿ ಅವ್ರಿಗೆ ಕೊಡ್ತೇವೆ. ಅಂದಾಕ್ಷಣಕ್ಕೆ ಗ್ರಾಹಕರಿಗೆ ಬರೆ ಆಯಿತು ಅಂತಕ್ಕಂಥದ್ದನ್ನು ಕೂಡ ನಾನು ಒಪ್ತೇನೆ, ಒಪ್ಪೋದಿಲ್ಲ. ಈ ಡೀಸೆಲ್ ರೇಟು ಪೆಟ್ರೋಲ್ ರೇಟು ಇದ್ದಕ್ಕಿದ್ದಂಗೆ ಹತ್ತು ರೂಪಾಯಿ ಐದು ರೂಪಾಯಿ ಏರಿಸ್ಬಿಡ್ತಾರೆ, ಯಾರು ಕೇಳೋದೇ ಇಲ್ಲ, ಯಾರು ಕೇಳೋದೇ ಇಲ್ಲ. ಆದರೆ ರೈತರಿಗೋಸ್ಕರ ಒಂದು ಐದು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಮಾಡ್ತಿದ್ದಂಗೆನೇ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಬೆಲೆ ಏರಿಕೆ, ಗ್ರಾಹಕರಿಗೆ ಬರೆ. ನಿನ್ನೆ ನಾನು ಯಾವುದೋ ಒಂದು ಟಿ ವಿನಲ್ಲಿ ಚರ್ಚೆನೂ ನಡೀತಾ ಇತ್ತು, ಯಾರೋ ಒಬ್ಬೊಬ್ಬ ಹೇಳ್ತಾ ಇದ್ರು, ಅವ್ರು ಯಾರೋ ಅವ್ರ ಹೆಸರು ನೋಡಲಿಲ್ಲ, ವೇಸ್ಟ್ ಕೋಟ್ ಗೀಸ್ಟ್ ಕೋಟ್ ಹಾಕೊಂಡು ಬಹಳ ಮುತ್ಸದ್ದಿ ಥರ ಮಾತಾಡ್ತಾ ಇದ್ರು. ಬಹಳ ಸಂತೋಷ. ಏನಾಗ್ತದೆ ಸರ್ಕಾರಕ್ಕೆ ಇದನ್ನ ದುಡ್ಡು ಹೆಚ್ಚಿಸೋದ್ರಿಂದ? ಯಾಕೆ ಹೆಚ್ಚಿಸ್ ಸರ್ಕಾರಕ್ಕೆ ಮೂರು ಪೈಸೆ ಇಲ್ಲ, ಕೇಂದ್ರ ಸರ್ಕಾರಕ್ಕೆ ಲಾಭ ಅಷ್ಟೇ. ಇನ್ಕಮ್ ಟ್ಯಾಕ್ಸ್ ಕೇಂದ್ರ ಸರ್ಕಾರಕ್ಕೆ ಹೋಗ್ತಕ್ಕಂಥದ್ದು.
ಇನ್ನು ಹಾಲಿನ ದರ ಹೆಚ್ಚಳ ತೀರ್ಮಾನದ ಬಗ್ಗೆ ಎಚ್ಡಿಕೆ ಮಾತಾಡಿದ್ದಾರೆ. ಯಾರದೋ ಬಳಿ ಕಿತ್ಕೊಂಡು ಇನ್ಯಾರಿಗೋ ದಾನ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಏನೇನ್ ಮಾತನಾಡಿದ್ದಾರೆ ಬನ್ನಿ ಕೇಳೋಣ.
ಯಾರು ಯಾರ ತಲೋ ಕಿತ್ಕೊಂಡು ಯಾರಿಗೋ ದಾನ ಮಾಡಿದ್ರು ಅಂತಾರೆ ನೋಡಿ, ಆ ಕತೆ ಇದೆ ಇದು. ಗ್ರಾಹಕರ ಮೇಲೆ ಹೊರೆ ಹೊರಿಸಿ ಈಗಿಲ್ ಕೊಡ್ತೀವಿ ಅಂತಾರೆ. ರೈತನ ಹೆಸರಿನಲ್ಲಿ ಗ್ರಾಹಕರಿಗೆ ಬೆಲೆ ಏರಿಕೆ ಮಾಡ್ತಾರೆ. ರೈತನಿಗೆ ಪ್ರತಿಯೊಂದು ಇವತ್ತು ನಮ್ಮ ಹಾಲು ಉತ್ಪಾದಕರ ಸಂಘದಲ್ಲಿ ಜಿಲ್ಲೆಗಳಲ್ಲಿ ಒಂದೂವರೆ ರೂಪಾಯಿ ಎರಡು ರೂಪಾಯಿ ಕಡಿಮೆ ಮಾಡಿದಿರಲ್ಲ, ಯಾತಿ ಕಡಿಮೆ ಮಾಡಿದ್ರಿ? ಯಾವ್ಯಾವ ಹಾಲು ಉತ್ಪಾದಕರ ಸಂಘದಲ್ಲಿ ಜಿಲ್ಲೆ ಜಿಲ್ಲೆಗಳಲ್ಲಿ ಎರಡು ರೂಪಾಯಿ ಕಡಿಮೆ ಮಾಡಿದಿರಲ್ಲ, ರೈತನಿಗೆ ಅಲ್ಲಿಂದ ಗ್ರಾಹಕರಿಗೆ ನಾವು ಬೆಲೆ ಏರಿಕೆ ಮಾಡಿ ರೈತನಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ ದುಡ್ಡನ್ನ. ಈಗ ಯಾವ್ಯಾವ ಜಿಲ್ಲೆನಲ್ಲಿ ಎಷ್ಟೆಷ್ಟು ಹಣ ಕಡಿತ ಮಾಡಿದ್ರಿ ರೈತನಿಗೆ ಕೊಡೋದನ್ನ ಪಟ್ಟಿ ಇಲ್ವಾ ನಿಮ್ಮ ಹತ್ರ?
ರೈತನ ಹೆಸರಿನಲ್ಲಿ ಗ್ರಾಹಕರಿಗೂ ಹೊರೆ ಹೊಡೆಸಿ ರೈತನಿಗೆ ಕೊಡ್ತೀವಿ ಅಂತ ಸುಳ್ಳು ಹೇಳ್ಕೊಂಡು ರೈತರಿಗೂ ಇಲ್ಲ, ಈ ಕಡೆ ಗ್ರಾಹಕರಿಗೂ ಇಲ್ಲ, ದುಡ್ಡು ಸರ್ಕಾರ ವಸೂಲಿ ಮಾಡೋದು. ಇದು ನಿಮಗೆ ಒಂದು ಹವ್ಯಾಸ ಇಟ್ಕೊಂಡಿದೆ.